Agni, forever on fire.
ಇನ್ನು ಚಳಿಗಾಲದ ಅಧಿವೇಶನದಲ್ಲಿ ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ ವಿಪಕ್ಷಗಳು ಸಜ್ಜಾಗ್ತಾ ಇದ್ದಾವೆ. ಇವತ್ತು ವಿಪಕ್ಷ ನಾಯಕ r ashok ಅವರ ನೇತೃತ್ವದಲ್ಲಿ ಸಭೆ ಹಮ್ಮಿಕೊಳ್ಳಲಾಗ್ತಾ ಇದೆ. ಅಧಿವೇಶನದಲ್ಲಿ ಸರ್ಕಾರದ ವಿರುದ್ಧ ಗುಡುಗೋದಕ್ಕೆ ಅಂತ ವಿಪಕ್ಷಗಳು ಪ್ಲಾನ್ ರೂಪಿಸ್ತಾ ಇದ್ದಾವೆ. ಉತ್ತರ ಕರ್ನಾಟಕ ಭಾಗದ bjp ಶಾಸಕರ ಜೊತೆಯಲ್ಲೂ ಕೂಡ ಚರ್ಚೆ ಮಾಡಲಾಗ್ತಾ ಇದೆ. ಯಾಕಂದ್ರೆ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ನಡೆಯುತ್ತೆ. ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆಯೂ ಕೂಡ ಉತ್ತರ ಕರ್ನಾಟಕದ ಶಾಸಕರ ಜೊತೆಯಲ್ಲಿ ಚರ್ಚೆ ಮಾಡಲಾಗ್ತಾ ಇದೆ. ಉತ್ತರ ಕರ್ನಾಟಕ ಭಾಗದ ಜ್ವಲಂತ ಸಮಸ್ಯೆಗಳ ಬಗ್ಗೆಯೂ ಕೂಡ ಚರ್ಚೆ ಮಾಡಬೇಕು ಅಂತ, ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಸಮಸ್ಯೆಗಳು ಇದೆ ಅಂತ ಮಾಹಿತಿಗಳನ್ನು ಕಲೆ ಹಾಕೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇನ್ನು ಅಧಿವೇಶನದಲ್ಲಿ ದಾಖಲೆಗಳ ಸಹಿತವಾಗಿ ಮಾತನಾಡಬೇಕು. ಅನುದಾನದ ಕೊರತೆಯಿಂದ ಆದಂತಹ ಸಮಸ್ಯೆಗಳು ಏನಿದೆ ಆ ಸಮಸ್ಯೆಗಳನ್ನು ವಿವರಣೆ ಮಾಡಬೇಕು. ಆ ಭಾಗದಲ್ಲಿ ಆಗಿರುವಂತಹ ಹಗರಣದ ಬಗ್ಗೆಯೂ ಕೂಡ ಮಾತನಾಡಬೇಕು. ಈ ಎಲ್ಲ ವಿಚಾರದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅಂತ r ashok ಅವರು ಮುಂದಾಗ್ತಾ ಇದ್ದಾರೆ. ಇನ್ನು ಮಧ್ಯಾಹ್ನ 1:30ಕ್ಕೆ ವಿಪಕ್ಷ ನಾಯಕ r ashok ಅವರು ಸಭೆ ನಡೆಸಲಿದ್ದಾರೆ. ಸಭೆಯಲ್ಲಿ ಸಾಕಷ್ಟು ವಿಚಾರಗಳು ಚರ್ಚೆ ಆಗತ್ತೆ. ರಾಜ್ಯ ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ ಅಂತ ಎಲ್ಲ ರೀತಿಯಲ್ಲೂ ಕೂಡ ತಯಾರಿ ಮಾಡ್ಕೊಳ್ಳೋದಕ್ಕೆ ವಿಪಕ್ಷ ನಾಯಕ r ashok ಅವರು ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಕೇವಲ ಮುಡ ಅಥವಾ ವಾಲ್ಮೀಕಿ ಹಗರಣ ಇದು ಯಾವುದು ನಡೆಯೋದಿಲ್ಲ. ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆಯೂ ಕೂಡ ಗಮನ ಹರಿಸಬೇಕು ಅಂತ ವಿಪಕ್ಷ ನಾಯಕರು ನಿರ್ಧಾರ ಮಾಡಿದ್ದಾರೆ ಅಂತ ತಿಳಿದು ಬರ್ತಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ರಾಕೇಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಕೇಶ್, ರಾಜ್ಯ ಸರ್ಕಾರವನ್ನ, ಯಾಕಂದ್ರೆ ಸಿಎಂ siddaramaiah ಅವರು ಮಾತನಾಡಬೇಕಾದ್ರೆ ಅವರ ವಿರುದ್ಧ ಮಾತನಾಡಬೇಕು ಅಂದ್ರೆ ಸಾಕಷ್ಟು ದಾಖಲೆಗಳು ಬೇಕು. ಈಗಾಗಲೇ ವಿಪಕ್ಷ ನಾಯಕರು ವಿಪಕ್ಷ ಮುಡಾ ಹಗರಣ, ಮತ್ತೊಂದೆಡೆ ವಾಲ್ಮೀಕಿ ಸಾಕಷ್ಟು ಆರೋಪಗಳನ್ನು ಮಾಡಿದರೂ ಕೂಡ ಸರಿಯಾಗಿ ಫಲ ಕೊಡಲಿಲ್ಲ. ಇದೀಗ ಯಾವ್ಯಾವ ವಿಚಾರಗಳನ್ನ ಎತ್ತೋದಕ್ಕೆ ಅಂತ ವಿಪಕ್ಷ ನಾಯಕರು ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ ಏನೆಲ್ಲ ರಣತಂತ್ರ ರೂಪಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗಬಹುದು ಅಂತ.
ಸಂತೋಷ್, ಈಗ ಮುಂದಿನ ಬೆಳಗಾವಿ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರವನ್ನ ಈ ಹಿಂದೆ bjp ತಡೆ ಹಿಡಿಯುವ ಪ್ರಯತ್ನವನ್ನ ಮಾಡಿತ್ತು. ಜನಪರ ಕೆಲಸಗಳನ್ನ ಮಾಡದ ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡ್ತೇವೆ ಅನ್ನುವಂತ ಮಾತನ್ನ ಹೇಳಿಕೊಂಡು ಹೋರಾಟದ ಕಾರ್ಯತಂತ್ರವನ್ನು ರೂಪಿಸಿತ್ತು. ಹಲವಾರು ಹಗರಣಗಳ ವಿಚಾರಗಳಿದ್ರೂ ಕೂಡ ಅದನ್ನು ಸಮರ್ಥವಾಗಿ ಮುನ್ನಡೆಸುವುದಕ್ಕೆ ಪಕ್ಷಕ್ಕೆ ಸಾಧ್ಯವಾಗಿರಲಿಲ್ಲ. ಈಗ ಎಲ್ಲಿ ಹಿಂದೆ ತಾವು ಸೋತಿದ್ರು ಅದೇ ವಿಚಾರಗಳನ್ನ ಮುಂದಿಟ್ಟು ಮೂಡ, ವಾಲ್ಮೀಕಿ ಹಗರಣ ಸೇರಿದಂತೆ ಇತರ ವಿಚಾರಗಳಲ್ಲಿ ಸರ್ಕಾರದ ಮೇಲೆ ಇರುವಂತಹ ಒತ್ತಡವನ್ನ ಕ್ಲಿಯರ್ ಅದರ ವಿರುದ್ಧ ಹೋರಾಟ ಮಾಡೋದಕ್ಕಿರುವಂತಹ ವ್ಯವಸ್ಥೆಯನ್ನು ರೂಪಿಸಿಕೊಳ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತು r ashok ಅವರ ನೇತೃತ್ವದಲ್ಲಿ bjp ನಾಯಕರ ಸಭೆ ನಡೆಯಲಿದೆ. ಇಲ್ಲಿ ಸದನದ ಒಳಗೆ ಯಾವ್ಯಾವ ವಿಚಾರಗಳನ್ನ ಪ್ರಸ್ತಾಪ ಮಾಡಬೇಕು, ಸದನದ ಹೊರಗೆ ಪಕ್ಷವನ್ನು ಯಾವ ರೀತಿ ಕಟ್ಟಿ ನಿಲ್ಲಿಸಬೇಕು, ಅಂದ್ರೆ ಹೊರಗೆ ಹೋರಾಟಗಳನ್ನು ಯಾವ ರೀತಿ ರೂಪಿಸಬೇಕು ಅನ್ನೋದರ ಬಗ್ಗೆ ಚರ್ಚೆ ನಡೆಯಲಿದೆ. bjpಯ ಪ್ರಮುಖ ನಾಯಕರು ಈ ಸಭೆಯಲ್ಲಿ ಉಪಸ್ಥಿತರಿರಲಿದ್ದಾರೆ.
ಹಗರಣಗಳ ವಿಚಾರವಾಗಿ ಸರ್ಕಾರ ಪ್ರತಿ ಬಾರಿಯೂ ಕೂಡ ವಿಪಕ್ಷ ಮಾಡುವಂತಹ ಕಾರ್ಯತಂತ್ರಗಳನ್ನ ಮೆಟ್ಟಿ ನಿಲ್ತಾ ಇದೆ. ಆದ್ರೆ ಈ ಬಾರಿ ಅಗತ್ಯ ದಾಖಲೆಗಳೊಂದಿಗೆ ಅದನ್ನ ತಡೆ ಹಿಡಿಬೇಕು, ಜೊತೆಗೆ ಸರ್ಕಾರಕ್ಕೆ ಎಲ್ಲೂ ಕೂಡ ಅವಕಾಶ ತಿರುಗುತ್ತ ಕೊಡೋದಕ್ಕೆ ಸಿಗಬಾರದು ಅನ್ನುವಂತಹ ಲೆಕ್ಕದಲ್ಲಿ ಪ್ಲಾನ್ ಅನ್ನ ಮಾಡ್ತಿದ್ದಾರೆ. ದಾಖಲೆಗಳ ಸಂಗ್ರಹ ಕಾರ್ಯಕ್ಕೂ ಕೂಡ ವಿಪಕ್ಷ ನಾಯಕರು ಮುಂದಾಗ್ತಾ ಇದ್ದಾರೆ. ಉಳಿದಂತೆ ಪಕ್ಷವೂ ಆ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ರೂಪಿಸುವುದಕ್ಕೆ ಅಣಿಯಾಗ್ತಾ ಇದೆ. ಅದರ ಭಾಗವಾಗಿ ಇವತ್ತು ಈ ಸಭೆ ನಡೀತಾ ಇದೆ. ಸಂತೋಷ್.
ಧನ್ಯವಾದಗಳು ರಾಕೇಶ್ ನಿಮ್ಮೆಲ್ಲ ಮಾಹಿತಿಗೆ.